ಗುರು ಬಸವಾಯ ನಮಃ, ಲಿಂಗ ಬಸವಾಯ ನಮಃ, ಜಂಗಮ ಬಸವಾಯ ನಮಃ, ಭಸ್ಮ ಬಸವಾಯ ನಮಃ, ಮಂತ್ರ ಬಸವಾಯ ನಮಃ, ಪಾದೋದಕ ಬಸವಾಯ ನಮಃ, ಪ್ರಸಾದ ಬಸವಾಯ ನಮಃ, ಚಿನ್ನಿಧಿ ಬಸವಾಯ ನಮಃ, ಚಿನ್ನಾದ ಬಸವಾಯ ನಮಃ, ಚಿದ್ಬಿಂದು ಬಸವಾಯ ನಮಃ, ಚಿದಂಗ ಬಸವಾಯ ನಮಃ, ನಿಸ್ಸಂಸಾರ ಬಸವಾಯ ನಮಃ, ನಿರಂಜನ ಬಸವಾಯ ನಮಃ, ನಿತ್ಯತೃಪ್ತ ಬಸವಾಯ ನಮಃ, ಅಕಾರ ಬಸವಾಯ ನಮಃ, ಉಕಾರ ಬಸವಾಯ ನಮಃ, ಮಕಾರ ಬಸವಾಯ ನಮಃ, ನಕಾರ ಬಸವಾಯ ನಮಃ, ಮಕಾರ ಬಸವಾಯ ನಮಃ, ಶಿಕಾರ ಬಸವಾಯ ನಮಃ, ವಕಾರ ಬಸವಾಯ ನಮಃ, ಯಕಾರ ಬಸವಾಯ ನಮಃ, ಸಂಗಮೇಶ್ವರ ಬಸವಾಯ ನಮಃ, ಪ್ರತ್ಯಕ್ಷ ಕಪಿಲಸಿದ್ಧ ಮಲ್ಲಿಕಾರ್ಜುನ ನಮಃ.
ಮೂವತ್ತು ನಿಮಿಷ ಆಯ್ತು.
ಕಡೆಗೆಲ್ಲದ ಬಂಡಿ ಒಡೆಗರದೆ, ಇಲ್ಲದ ಬಂಡಿ ಒಡೆಗರದೆ ಮಾನ್ಬುದೇ ಕಡೆಗೇನು ಬಂಡಿಗಾಧಾರ ಕಡುದರ್ಪವ ನೀಡಿದ ಒಡಲಿಂಗೆ ಮೃಡ ಶರಣರ ನುಡಿಗಳನ್ನೆವೆ ಕಾರಣ ರಾಮನಾಥ. ಜಗನ್ಮಾತೆ ಬನಶಂಕರಿ ದೇವಿಯನ್ನ, ಅಕ್ಕಲಕೋಟೆಯ ಚಿಕ್ಕರೇವಣ ಸಿದ್ಧರನ್ನ, ಹುನ್ನೂರ ಮುದುರುಕಂಡಿಯ ಈಶ್ವರ ಮಂಟೂರವರನ್ನ, ಬ್ರಹ್ಮನಿಷ್ಠ ಸದ್ಗುರು ಸಿದ್ಧಾರೂಢರನ್ನ, ಮೌನಯೋಗಿ ಗುರುನಾಥಾರೂಢರನ್ನ, ಬಸವಾದಿ ಶಿವಶರಣ ಸಂತರನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಳ್ಳುತ್ತಾ ಇವತ್ತಿನ ಸತ್ಸಂಗ ಕಾರ್ಯಕ್ರಮದ ಒಡೆಯರಾಗಿರ್ತಕ್ಕಂಥ ಪರಮ ಪೂಜ್ಯ ದೀರ್ಘ ದಂಡವತ್ ಪ್ರಣಾಮ ಸಲ್ಲಿಸುತ್ತಾ, ಅದೇ ಪ್ರಕಾರ ನಮ್ಮ ಎಲ್ಲ ಹಿರಿಯ ಜ್ಞಾನಿಗಳು ಹಾಗೂ ಇನ್ನೋರ್ವ ಶರಣರಿಗೂ ಹಾಗೂ ನಮ್ಮೆಲ್ಲ ಹಾಗೂ ನಮ್ಮೂರಿಂದ ಆಗಮಿಸಿದಂಥ ಆನಂದ ರಾವಣರಿಗೂ ಶರಣೆಂದು ಆತ್ಮೀಯ ಶರಣ ಬಂಧುಗಳೇ, ನನಗೇನು ಅನಿಸಿದ್ರು, ನಾವೆಲ್ಲ ಹುಲ್ಲಾದಿಂದ ಒಂದು ಹೆಡಿಗೆ ಸಾಮಾನು ತಂದಿದ್ವಿ ಮಾರಕ್ಕೆ, ಅದು ಮಾರಂಗಿಲ್ಲ. ಯಾಕಂತ ಕೇಳಿದ್ರೆ ನಮ್ಗಿಂತ ದ್ವಾರ ಆಗಿತ್ತಂದ್ರೆ ಅದಕ್ಕಿಂತ ನಾವು ದ್ವಾರ ಆಗ್ಬೇಕು, ಕೆಳಗಿದ್ರೆ ನಡೆಯುವುದಿಲ್ಲ. ಗದಗದ ಶಿವಶರಣ ಶಿವಾನಂದ ಮಹಾಸ್ವಾಮಿಗಳ ಒಂದು.
ಅದೇ ಪ್ರಕಾರವಾಗಿ ನಮ್ಮ ಇನ್ನೂರು ಶರಣರು ಅವರು ಈ ಶ್ರಾವಣ ಮಾಸದೊಳಗ ಶಿವಾನಂದರ ದರ್ಶನ ಮಾಡಿಸಿದ್ರು. ಶ್ರಾವಣ ಮಾಸದೊಳಗ ದರ್ಶನ ಮಾಡಿಸಿದ್ರು. ನೋಡಿ, ಅಂತ ನಮ್ಮದು ಇವತ್ತು ಜೀವನ್ ಮುಕ್ತಿ ಹದಿನೆಂಟನೇ ಅಧ್ಯಾಯ. ಜೀವನ್ ಮುಕ್ತಿ ಅಂದ್ರೆ ಏನು? ಆರು ನಾನೆಂದು ವಿಚಾರಿಸು ವಿಷಮ ಸಂಸಾರವಿದು ಕನಸಂದೇರಿ. ಅಂದ್ರ ಜನನ ಮರಣದಿಂದ ನಿವೃತ್ತಿ ಹೊಂದುದೇವ. ಜೀವನ್ ಮುಕ್ತಿ ಅಂದ್ರೆ ಏನು? ಜನನ ಮರಣದಿಂದ ನಿವೃತ್ತಿ ಹೊಂದುದ, ಅದೇ ಜೀವನ ಮುಕ್ತಿ. ಅಂತ ಜೀವನ ಮುಕ್ತಿಯನ್ನು ಸರ್ ಅದನ್ನ ಅರ್ಥ ಓದಿ ಬಿಡ್ತಾ ಅಂತ, ಅಷ್ಟು ಅದ್ರ ಜ್ಞಾನ ಐತಪ್ಪ ಅಂದ್ರೆ ನಮ್ಮದು ಮಾರುವುದಿಲ್ಲ ಅಂತೀನಿ. ಅದೇ ಪ್ರಕಾರವಾಗಿ ನಿಮ್ಮ ಶರಣರು ಅಕ್ಕ ಕೇಳವ್ವ ಅಕ್ಕ ಕೇಳವ್ವ ನಾನೊಂದು ಕನಸು ಕಂಡೆ, ಅಕ್ಕ ಕೇಳವ್ವ ನಾನೊಂದು ಕನಸು ಕಂಡೆ, ಅಕ್ಕ ಕೇಳವ್ವ ನಾನೊಂದು ಕನಸು ಕಂಡೆ. ನೋಡಿ, ಅವರು ಶ್ರಾವಣದೊಳಗ ಆತ್ಮಯ ದರ್ಶನ ಮಾಡಿಸಿದ್ರು. ಇದರ ಜೀವನ ಜೀವನ ಇದ್ರೆ ಏನ ಹೋದ್ರೆ ಏನ, ಇದು ಜೀವನ. ರಘುನಾಥ ಮಹಾರಾಜರು ಏನ್ ಇದನ್ನ ಮಾಡಾಕ್ತಾರಲ್ಲ, ನಾ ಶ್ರಾವಣದಾಗ ಪ್ರವಚನ ಕೇಳೋಕ್ಕಿಂತಲೂ ಸುಖ ಆಗ್ತಿವತ್ತು. ಇದೇ ಜೀವನ ರೀ. ಬಹಳ ಚಂದ ಹೇಳಿದ್ರು ಸರ್ ಕನಸಿನ್ಯಾಗ ಕಂಡದ್ದು. ಅವರು ಸರ್ ಹೇಳೋ ಒಂದು ಕತೆ ಹೇಳಿದ್ರು. ಹಂಗ ಲಕ್ಷಣ ಸಿದ್ಧಲಿಂಗ ಮಹಾರಾಜರ ಒಂದು ಘಟನೆ ಆಯ್ತು. ನಲವತ್ತು ವಾರದ ವಿರಸಿ ಶರಣರು ಒಂದು ಪವಾಡ ನಡೀತದ ಹಿಂಗ ಆ ತಾಯಿ ಘಟನೆ ಇರಲಿ. ಇವತ್ತು ನಾ ಮಾಡ್ಕೊಂಡ್ ಬಂದ ವಿಷಯ ಬೇರೆ. ಅಕ್ಕ ಮಹಾದೇವಿ ಅವಾಗ ಆಕಿ ಗೆಳತಿ ಕೂಡಿ ದೇವಸ್ಥಾನಕ್ಕೆ ಹೋಗಿರತ್ತ ಆ ಊರಾಗ್ರಿ. ಆ ಗಿಡದ ಬಡ್ಡ್ಯಾಗ ಕೂತ್ರ ದೇವಸ್ಥಾನಕ್ಕೆ ಹೋಗಿ ತೆಂಗಿನಕಾಯಿ ತಿರ್ಕೋತದ. ಅವಾಗ ಆ ಗೆಳತಿ ಹೇಳಿದಂತ, ಇಲ್ಲ ಮಹಾದೇವಿ, ನಿನ್ನೆ ರಾತ್ರಿ ಕನಸು ಬಿದ್ದಿತ್ತು ನನಗೊಂದು. ಈಕ ಮಹಾದೇವಿ ಹೇಳ್ತಾಳ್ರಿ ಗೆಳತಿ, ಏನ್ ಬಿದ್ದಿರ್ತ ಅಂತ ಕೇಳ್ತಾಳ ಅಕ್ಕ ಮಹಾದೇವಿ. ಏನಿಲ್ಲ, ನನಗ ರಾತ್ರಿ ಏನು ಬಾರಿ ಮೀಸಿದ್ದು, ಆ ಧೋತ್ರ ಹುಟ್ಟಿದ್ದ, ತಲೆ ಮ್ಯಾಗ ರುಂಬಾಲ್ ಹುಟ್ಟಿದ್ದ, ಹತ್ತು ಬಳ್ಳ ಉಂಗುರಿದ್ದು, ಅಂಥವನ ನಾನು ಮದುವೆ ಆಗಬೇಕಂತ ಕನಸು ಬಿದ್ದಿತ್ತು. ಹೌದಾ, ನನಗೂ ಒಂದು ಕನಸು ಬಿದ್ದಿತ್ತು. ಅಕ್ಕ ಮೇಲೆ ಹೇಳ್ತಾಳೆ, ನನಗೂ ಒಂದು ಕನಸು ಬಿದ್ದಿತ್ತು. ಗೆಳತಿ ಕೇಳ್ತಾಳೆ, ನಿನಗೆ ಯಾಕೆ ಕನಸು ಬಿದ್ದಿತ್ತು? ಆತ್ಮ ಸಂಗಾತಿಗೆ ಚನ್ನಮಲ್ಲಿಕಾರ್ಜುನ ದೇವವಂಟು. ನನಗೂ ಕನಸು ಬಿದ್ದಿತ್ತು, ನಾನು ಗಂಡನ ಮಾಡ್ಕೊಂಡಿನಿ. ಯಾರು ಅಂತ ಕೇಳಿದ್ರ ನಿರಾಕಾರವಾಗಿರ್ತಕ್ಕಂಥ ನಿರಂಜನವಾಗಿರ್ತಕ್ಕಂಥ ಯಾರು ಚನ್ನಮಲ್ಲಿಕಾರ್ಜುನ ಜೊತೆ ನಾನು ನಿನ್ನ ಲಗ್ನ ಆಗಿದ್ನಿ, ಲಗ್ನ ಆಗಿಬಿಟ್ಲ ಅಂತ ಹೇಳ್ತ. ಹಂಗ ಇವತ್ತ ಆ, ಆ ಅನುಭವ ಮಂಟಪದೊಳಗ ನಮ್ಮ ಎಲ್ಲ ಶರಣರು ಚಿಂತನೆ ಮಾಡಿದ್ರು. ಮತ್ತೆ ಶಿವ ಶಿವ ಏನದಲ್ಲ, ಆ ಪೀಠಕ್ಕೆ ಅಧಿಕಾರಿಯಾಗಿರ್ತಕ್ಕಂಥ ಪೂಜ್ಯರು ನಮ್ಮನ್ನ ಕುರಿತು ಮಾತನಾಡ್ತಾರೋ ಏನೋ ಒಂದಿಷ್ಟು ಮಾತನಾಡಿ ನನ್ನ ಮಾತಿಗೆ ಇನ್ನು ಚಾಲುರಿ.
ತಾನುಂಬ ಊಟವನ್ನು ತನ್ನ ರತಿ ಸುಖವನ್ನು ಬೇರೆಯವರಿಂದ ಮಾಡಿಸಲಾಯಿತೆ. ತಾನುಂಬ ಊಟವನ್ನು ತನ್ನ ರತಿ ಸುಖವನ್ನು ಅಂದ್ರೆ ಈಗ ನಾವು ಬಂದ ಸುಖ ಅನುಭವಿಸತ್ತಿದ್ ಇದನ್ನು ಇವರೆಲ್ಲ ಮಾತು ಕೇಳಿ ನಮ್ಗೆ ಸುಖ ಆಗತ್ತೈತಿ, ನಮ್ಗೆ ಆನಂದ ಆಗತ್ತೈತಿ. ಮತ್ತ ಈ ಆನಂದ ಮನ್ಯಾಗ ಕೂತಾಗ ಆಕತ್ತೇನ್ರಿ? ಆಗೋದಿಲ್ಲ. ಯಾವ ಹೊಸದಾಗ ಊಟ ನಾ ಮಾಡ್ಬೇಕು, ನೀವು ಮಾಡ್ಬೇಕು? ನಾ ಹೊಸದಾನೆ ಊಟ ಯಾರು ಮಾಡ್ಬೇಕ್ರಿ? ನಾ ಊಟ ಮಾಡಿದ್ರೆ ನಾನು ಹೊಟ್ಟೆ ತುಂಬತೈತಿ. ಮುಂದೆ ನಿಂಗೆ ನೀರೇಳಿಕೆ ಆಗೈತ್ರಿ. ಬಂದ್ರೆ ಅಪ್ಪ ಅವ್ರು ಬಂದ್ರೆ ನೀರು ಕೊಟ್ರ ನನಗ ಆ ನೀರಿನ ಬಾಧೆ ಹೋತ. ಮತ್ತ ಅದ ನೀರ ಆನಂದ ಕುಡಿದ್ರ ಆ ನೀರೇಳಿಕೆ ಆಗೇ ಇಲ್ಲ, ಅವ್ರು ತಗೊಂಡ್ ಏನ್ ಮಾಡೋದು? ಆ ಸುಖ ಬರ್ತಿಲ್ಲ ಅವಂಗ. ನನಗೆ ಕುಡ್ದಾಗ ಆ ಸುಖ ಬರ್ತಾಕತಿ, ಹಸ್ದಾಗ ಗುಂಡಾಗ ಆ ಸುಖ ಬರ್ತಾಕತಿ. ಹಂಗ ಈ ಮಹಾತ್ಮರ ಮಾತುಗಳು ಯಾರು ಕೇಳ್ತಾರ ಆ ಸುಖ ಹೇಳಕ್ ಆಗುದಿಲ್ಲ. ಕೂಸ ಕಂಡ ಕನಸು. ಯಾವ ಆರು ತಿಂಗಳು ಕೂಸ ಮಲ್ಕೊಂತಿರ್ತೈತಿ, ಅದು ನಗತೈತಿ. ನಕ್ಕಾಗ ಯಾಕೆ ನಕ್ಕಂತ ಕೇಳಿ ಹೇಳ್ತೈತೇನ್ರ? ಅದ ಹೇಳುವುದಿಲ್ಲ. ಅದ ಸುಖಾರೇ ಆಗೈತಿ. ಹಂಗ ನನಗೆ ಅಷ್ಟು ಸುಖ ಆಗೈತಿ ನೋಡಿ ಇವತ್ತು. ನಾನು ಕೊರೋನಾಕ್ಕಿಂತ ಮೊದಲು ಬನ್ನಿ, ಅವಾಗ ನೆಲ್ಲೂರು ನಿಂಬ್ಯಾಕ ನನ್ನ ಜೀವನ ದರ್ಶನವನ್ನು ಹೇಳಿ. ಆ ನಂತರ ಏಪ್ರಿಲ್ದೊಳಗೆ ಬಂದ್ವಿ. ಅವಾಗ ತುಕಾರಾಮ ವಿಠಲನಾಗಿರ್ತಕ್ಕಂಥ ಭಕ್ತಿಯನ್ನು ಕುರಿತೇವಿ. ಇವತ್ತ ಮೇದಾರ ಕೇತಯ್ಯನವರ ಜೀವನ ದರ್ಶನವನ್ನು ಮಾಡಿಕೊಂಡು, ಮೇದಾರ ಕೇತಯ್ಯ ಮತ್ತು ಸಾತವ್ಯ. ಅದಕ್ಕಿಂತಲೂ ಮೊದಲ ಪರಮ ಪೂಜ್ಯರಾಗಿರ್ತಕ್ಕಂಥ ರಘುನಾಥ ಮಹಾರಾಜರು ಏನು ಮಾಡಾಕ್ತಾರ ಅಂತ ಕೇಳಿದ್ರ, ಈ ಪ್ರಪಂಚದ ಜೊತೆ ಸತ್ಸಂಗವನ್ನು ಮಾಡಾಕ್ತಾರ. ಈ ಸತ್ಸಂಗದ ಸುಖ ಬಹಳ ಐತೆವ, ಬಹಳ ಸುಖ ಇದಕ್ಕೆ ಹೇಳಕ್ ಬರೋದಿಲ್ಲ, ಇದಕ್ಕೆ ಬೆಲೆ ಕಟ್ಟಾಕ ಸಾಧ್ಯ ಇಲ್ಲ, ಅಷ್ಟು ಸುಖ ಐತಿ. ಅಕ್ಕ ಮನೆ ಹೇಳ್ತಾಳು, ಬಸವಣ್ಣ ಹೇಳ್ತಾರು, ಸಾರ ಸಜ್ಜನರ ಸಂಘ ಲೇಸ ಕಂಡಯ್ಯ, ಸಾರ ಸಜ್ಜನರ ಸಂಘ ಲೇಸ ಕಂಡಯ್ಯ, ದೂರ ದುರ್ಜನರ ಸಂಘ ಭಂಗ ಕಂಡಯ್ಯ, ಒಂದು ಹಿಡಿ ಒಂದು ಬಿಡು ಮಂಗಲ ಮೂರ್ತಿ ಕೂಡಲ ಸಂಗಮ ದೇವ. ಬಸವಣ್ಣವ್ರು ಹೇಳ್ತಾರು, ಏನ್ ಹೇಳ್ತಾರೆ? ಒಳ್ಳೆಯವರ ಸಂಘ ಮಾಡು, ಕೆಟ್ಟವರ ಸಂಘ ಮಾಡಬೇಡ. ಒಳ್ಳೆಯವರ ಸಂಘ ಮಾಡಿದೆ ಅಂದ್ರ ನಿನಗೆ ಸುಖ ಆಕೈತಿ, ನಿನಗ ಸ್ವರ್ಗಾಮದ ಪ್ರಾಪ್ತಿ ಆಕೈತಿ. ಮತ್ತು ಕುಡಿಯಾರದು ಸೇದಾರದು ತಂಬಾಕು ತಿನ್ನಾರದು ಸಂಘ ಮಾಡಿದ್ರೆ ನಿನಗೆ ರೋಗ ಆಕಾವು. ರೋಗ ಆಗೋದ್ರಿಂದ ಏನಪ್ಪಾ ಅಂದ್ರೆ ಈ ಶರೀರಕ್ಕೆ ಬಾಧೆ ಆಕೈತಿ, ನೋವು ಆಕೈತಿ. ಅನೇಕ ಪಾಪದ ಕರ್ಮಗಳನ್ನ ಮಾಡೋದ್ರಿಂದ ಮತ್ತೆ ನೀ ಏನಾಗಿ ಹುಡ್ತಿ? ನಾಯಿ ಹಂದಿ ಕತ್ತಿ ಆಗಿ ಹುಟ್ಟಿಪ್ಪ. ಅದಕ್ಕಾಗಿ ನೀ ಏನ್ ಮಾಡು? ಸಾರ ಸಜ್ಜನರ ಸಂಘವನ್ನ ಮಾಡು, ಒಳ್ಳೆಯವರ ಸಂಘವನ್ನ ಮಾಡು ಅಂತ ಬಸವಣ್ಣರು ಹೇಳ್ಕೊತ ಬರ್ತಾರೋ. ಅದಕ್ಕಾಗಿ ಯಾವ ನಾವು ಯಾರ ಸಂಘ ಮಾಡತ್ತೀರಿ ಇವತ್ತ?
ಯಾರ ಸಂಘ ಮಾಡತ್ತಿದ್ರಿ? ನಾವು ಸತ್ಸಂಗ ಮಾಡಕ್ತಿದೀವಿ. ಕೆಲವೊಬ್ರು ಯಾರ ಸಂಘ ಮಾಡ್ತಾರ್ರಿ? ಮೊಬೈಲ್ ಸಂಘ ಮಾಡಕ್ತಾರೆ. ಮೊಬೈಲ ಒಳ್ಳೇದು ಐತಿ, ಕೆಟ್ಟದ್ದು ಐತಿ. ಈಗ ಸರ್ ವಿಡಿಯೋ ಮಾಡಾಕ್ತಾರೆ ಎಲ್ಲ, ಅದು ಚಲೋ ಕೆಟ್ಟರು ಅದನ್ನ ಹೋಗಿ ಇನ್ನೊಬ್ರಿಗೆ ಬಿಡ್ತಾರೆ, ಅದನ್ನ ಕೇಳಿ ಅವರು ಆನಂದ ಪಡ್ತಾರೆ. ಇದು ಚಲೋ ಉಪಯೋಗ ಐತಿ. ಯಾವ ಒಂದು ಊರಾಗ ಏನಾಗಿತ್ತು ಅಂತ ಕೇಳಿದ್ರೆ, ಆಕಿ ಮೊಬೈಲ್ ಚಟ ಆಯ್ತು. ಸುಮ್ಮನೆ ಕತಿ ಯಾವ್ದು, ಸುಮ್ಮನೆ ಕತಿ ಯಾವ್ದು. ಯಾವಾಗಂತೂ ಮೊಬೈಲ್ ರೀ, ಒಂದ್ ನಾಲ್ಕು ಎಕರೆ ಭೂಮಿ ಇತ್ತಾವದು. ಬುತ್ತಿ ಕಟ್ಕೊಂಡ, ನೀರಿನ ಡಬ್ಬಿ ಕಟ್ಕೊಂಡ್, ನೀರು ತಗೊಂಡ್ ಬುತ್ತಿ ತಗೊಂಡ, ಆ ಮೊಬೈಲ್ ತಗೊಂಡ ತೋಟಕ್ಕೆ ಹೋದ್ರ ಮುಂಜಾನೆ ಹತ್ತು ಗಂಟೆಗೆ ಹೋದಳು. ಆ ತೋಟದಾಗ ಕೆಲಸ ಮಾಡೋದು, ಕಟ್ಕೊಂಡು ಹೋಗೋದು, ಬುತ್ತಿ ತಿನ್ನೋದು, ಓದಿರ್ತಕ್ಕಂಥ ನೀರು ಕುಡಿಯೋದು ಇಲ್ಲ ಇಲ್ಲ. ಆ ತೋಟದಾಗ ಆಗಿರ್ತಕ್ಕಂಥ ಕಸ ಕಡ್ಡಿ ಕೀಳ್ಬೇಕು, ನೀರು ಹಾಸಬೇಕು, ಏನು ಇಲ್ಲವ. ಸಂಜೆ ತನಕ ಮೊಬೈಲ್ ತಿಕ್ಕಿದ್ಲು, ಬರೀ ಮೊಬೈಲ್ ತಿಕ್ಕಿದ್ದು ಹೊಟ್ಟೆ ಚಟ ಆಗಿತ್ತು ಆಕಿಗೆ. ಬರೇ ಸಂಜೆ ತನಕ ಮೊಬೈಲ್ ತಿಕ್ಕಿಳ್ರಿ. ಆ ಅಮಾಸಿ ರೀ, ಅಮಾಸಿ ಕತ್ಲ, ಆರೂವರೆ ಆರಾತ್ರಿ, ಮತ್ತೆ ಇನ್ನು ಮನೆಗೆ ಹೋಗ್ಬೇಕಲ್ಲ. ಯವ್ವ, ಆಕಿ ಮುಂಜಾನೆ ಹೋಗೋ ಮುಂದ ಎರಡು ತಿಂಗಳ ಕೂಸಿನ ತಗೊಂಡು ಹೋಗಿದ್ದ ತೋಟಕ್ಕೆ. ಎರಡು ತಿಂಗಳ ಕೂಸಿನ ತಗೊಂಡು ಹೋಗಿದ್ರು. ಸಂಜೆದಾಗ ಆರೂವರೆ ಏಳಾತು. ಆ ಮೊಬೈಲ್ ಗುಂಗಿನ್ಯಾಗ ಇನ್ನು ಟೈಮ್ ಆಯ್ತು, ಗಂಡ ಬೈತಾನಂತ ಹೇಳಿ ಆ ಮೊಬೈಲ್ ಗುಂಗಿನ್ಯಾಗ, ತಿಕ್ಕು ಗುಂಗಿನ್ಯಾಗ ಎರಡು ತಿಂಗಳ ಕೂಸ ಅಲ್ಲೇ ಬಿಟ್ಟು ಹೋಗ್ಯಾಳ. ಎರಡು ತಿಂಗಳ ಕೂಸನ ಬಿಟ್ಟ ಮನಿಗೆ ಹೋಗ್ತಾಳೆವ. ಅವಸರಿನೊಳಗ ಕೂಸನ ಬಿಟ್ಟು ಬಿಟ್ಟಾನೆ ಎಂಬುದು ಆಕಿಗೆ ನೆನಪೋ ಇಲ್ಲ. ಮನಿಗೆ ಹೋದಳೆವ, ಗಂಡ ಬೈತಾನು, ದೌಡ್ ದೌಡ್ ಅಡಿಗೆ ಮಾಡ್ಬೇಕಂತ ಹೇಳಿ ಕಸಬರಿಗೆ ತಗೊಂಡ್ ಎಲ್ಲಾ ಕಸ ಒಳಗಿದ್ದು, ಅಂಗಳ ಕಸ ಒಳಗಿದ್ದು, ರಂಗೋಲಿ ಹಾಕಿದ್ದು, ಆ ಜಗಲಿ ಮುಂದೆ ದೀಪ ಹಚ್ಚಿದ್ದು, ಎಲ್ಲ ಮುಗಿತೇವ. ಎಂಟೂವರೆ ಎಂಟಾತು. ಇನ್ನು ಗಂಡ ಬರ್ತಾನ, ಖುಷಿ ನೆನಪಿಲ್ಲ, ಎರಡು ತಿಂಗಳ ಖುಷಿ ನೆನಪಿಲ್ಲ. ಇನ್ನು ಗಂಡ ಬಂದು ಬೇರೆಗಿದ್ದಾನಂತ ಹೇಳಿ ಬಡ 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 ಕಣಕ ನಾಲ್ಕೊಂದ ರೊಟ್ಟಿ ಮಾಡ್ತಿದ್ದು. ಎಂಟೂವರೆ ಆಗಿತ್ತು. ಗಂಡ ಬಂದ. ಗಂಡ ಬಂದು ಖುಷಿ ನೋಡ್ತಾನ. ಮತ್ತೆ ಗಂಡ ಬಂದು ಖುಷಿ ನೋಡೋ, ಎರಡು ತಿಂಗಳ ಖುಷಿನ ಎಲ್ಲೈತಿ ಎಲ್ಲೈತಿ? ಅಡಿಗೆ ಮನೆಯಾಗ ನೋಡ್ತಾನು, ಅಡಿಗೆ ಮನೆಯಾಗಿಲ್ಲ. ದೇವ್ರ ಮನೆಯಾಗ ನೋಡ್ತಾನು, ದೇವ್ರ ಮನೆಯಾಗಿಲ್ಲ. ಪಡ್ಸಲಿ ಒಳಗೆ ನೋಡ್ತಾನು, ಪಡ್ಸಲಿ ಒಳಗಿಲ್ಲ. ಗಾಬರಿಯಾಗಿ ರೊಟ್ಟಿ ಮಾಡ್ತಿದ್ದು ಹೆಂಡತಿ ಹೋಗಿ ಕೇಳ್ತಾನು, ಏ ಕೂಸಿ ಎಲ್ಲೈತಿ, ಕೂಸಿ ಎಲ್ಲಿ ಮಲ್ಕೊಂಡೈತಿ, ಯಾರ ಮನೆಗೆ ಮತ್ತೊಂದು ಹೋಗ್ಯಾರ ಅಂತ ಕೇಳ್ತಾನು. ಅವಾಗ ಎಚ್ಚರಾಗಿ, ಇಲ್ರಿ ಗಾತಾಗೈತಿ ಗಾತಾಗೈತಿ, ನಾನು ಅವಸರದೊಳಗ ತೋಟದಾಗ ಹಂಗ ಖುಷಿನ ಬಿಟ್ಟು ಬಂದೇನಿ. ಗಾಬರಾಗಿ ಗಂಡ ಐತಿ, ನಡಿ ಏನಾಗೈತಿ ಹೋಗೋಣ ನಡಿ, ಏನಾಗೈತಿ ಹೋಗೋಣ ನಡಿ ಅಂತೇಳಿ ಬ್ಯಾಟ್ರಿ ತಗೊಂಡು ಹೋಗ್ತಾರು. ಕೂಸ ಆಡ್ಕೋತ ಆಡ್ಕೋತ ಮೊದಲು ಒಂದ ನೀರು ತುಂಬಿದ ಬಾವಿ ಇತ್ತು. ರಾತ್ರಿ ಆಗಿತ್ತು, ಕೂಸಿ ಗೊತ್ತಿಲ್ಲ, ಅಂಬಿಗಾಲ ಹಚ್ಕೋತ ಅಳ್ಕೋ.
ಅಳ್ಕೋತ ಅಳ್ಕೋತ ಕೂಸ ಆಡ್ಕೋತ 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 ಬಾವಿ ಒಳಗೆ ಬಿದ್ದು ಬಿಟ್ಟಿತ್ತು. ಬಾವಿ ಒಳಗೆ ಬಿದ್ದು ಬಿಟ್ಟದ್ದು. ಗಂಡ ಹೆಂಡತಿ ಬಂದ ಬ್ಯಾಟ್ರಿ ತಗೊಂಡು ಕೂಸು ಎಲ್ಲೈತಿ, ಕೂಸು ಎಲ್ಲೈತಿ ಹುಡುಕ್ಯಾಡಿ ಎಲ್ಲಿಯೂ ಕಾಣುವುದಿಲ್ಲ. ಬಾವಿ ಒಳಗೆ ಬ್ಯಾಟ್ರಿ ಸಿಕ್ಕಿ ನೋಡ್ತಾರು, ಕೂಸ ನೀರಾಗ ಮ್ಯಾಗ ಎದ್ದು ತೇಲಾಡ್ತಿತ್ತು ತೇಲಾಡ್ತಿತ್ತು. ಅವಾಗ ಗಂಡ ಹೆಂಡತಿ ಹೋಗಿ ಕೂಸಿನ ತಗೊಂಡು ಮ್ಯಾಲ ಬಂದು ತೊಳಿ ಮೇಲೆ ಹಾಕೊಂಡು ನೋಡ್ತಾರು, ಎರಡು ತಿಂಗಳ ಕೂಸಿನ ಜೀವ ಹಾರಿ ಹೋಗಿ ಬಿಟ್ಟಿತ್ತು. ಇಬ್ರು ಗಂಡ ಹೆಂಡತಿ ಬೋಯಾಡ್ತ ಬೋಯಾಡ್ಕೋತ ಅಳ್ಕೋತ ಅಳ್ಕೋತ ಕೂಸಿನ ಹೆಗಲ ಮ್ಯಾಗ ಹೊತ್ಕೊಂಡು ಓಡಾಡ್ತ ಮನೆಗೆ ಬರ್ತಾರು. ಮನೆಗೆ ಬಂದ ಪಡ್ಸೆಯೊಳಗೆ ಇರ್ತಾರು. ಗಂಡ ಗಂಡ ವಿಚಾರ ಮಾಡ್ತಾನು, ನನ್ನ ನಂದಾದೀಪವಾಗಿರ್ತಕ್ಕಂಥ, ನನ್ನ ಸಂಸಾರವನ್ನ ಬೆಳೆಸುವಂತ ನಂದಾದೀಪವಾಗಿರ್ತಕ್ಕಂಥ ನನ್ನ ಹಸುಗೂಸು ಸತ್ತು ಹೋತಪ್ಪ, ನಾ ಹೇಗೆ ಬದುಕಬೇಕು, ನನ್ನ ಪ್ರಪಂಚ ಹೇಗೆ ನಡಬೇಕು, ನನ್ನ ಜೀವನ ಹೇಗೆ ನಡಿಬೇಕು ಅಂತ ಹೇಳಿ ಚಿಂತೆ ಹಚ್ಕೊಂಡ ಅಡಿಗೆ ಮನೆಯಾಗ ಹೋಗಿ ನೋಡ್ತಾನು, ನನ್ನ ಕೂಸು ಸಾಯ್ಬೇಕಾದ್ರೆ ಯಾರ ಕಾರಣ?
Mobile.
ನನ್ನ ಕೂಸು ಸಾಯ್ಬೇಕಾದ್ರೆ ಯಾರ ಕಾರಣ? ನನ್ನ ಹೆಂಡತಿ ಕಾರಣ ಅಂತ ಹೇಳಿ ಸಿಟ್ಟಿಗೆ ಎದ್ದ ಅಲ್ಲೇ ಅಡಿಗೆ ಮನೆ ಒಳಗೊಂದು ಮುಳಿಯಾಗ ಒಂದು ದೊಡ್ಡ ಹಾರಿ ಇರ್ತೈತಿ ಅವು. ಆ ಹಾರಿ ತಗೊಂಡು ಏನ್ ಮಾಡ್ತಾನೆವ, ನನ್ನ ಕೂಸು ಸಾಯ್ಬೇಕಾರ ನನ್ನ ಹೆಂಡತಿನ ಕಾರಣ ಅಂತ ಹೇಳಿ ಆ ಹೆಂಡತಿನ ಹಿಂದೆ ಬಂದು ಹಾರಿಗೆ ಹಾಕಿ ತಲೆ ಮ್ಯಾಗ ಹಾಕಿ ಬಿಡ್ತಾನ. ಹೆಂಡತಿ ಸಹಿತ ಅಲ್ಲಿ ಪ್ರಾಣವನ್ನು ಬಿಟ್ಟು ಬರ್ತಾವ. ಹೆಂಡತಿ ಸಾಯ್ತಾಳು, ಕೂಸು ಸಾಯ್ತಾಳು, ಮನಿ ಒಳಗ ಕುಂಡಿರ್ತಾನು. ಯಪ್ಪ ಭಗವಂತ, ಜಗನ್ಮಾತೆ, ಏನ್ ಮಾಡಿಪ್ಪ, ನಂದಾದೀಪವಾಗಿರ್ತಕ್ಕಂಥ ನನ್ನ ಸಂಸಾರ ಒಡೆದು ಹೋತು ಒಡೆದು ಹೋತು, ಏನ್ ಮಾಡ್ಲಿಪ್ಪ, ಈ ಜೀವನದೊಳಗ ನಾ ಬದುಕಿನ ಏನ್ ಮಾಡ್ಬೇಕು, ನಾ ಇದ್ದರೆ ಏನ್ ಮಾಡಬೇಕು ಅಂತ ಹೇಳಿ ಇವ ಮೂಲ್ಯಾಗ ಹಾಗಿತ್ತು, ಮೂಲ್ಯಾಗ ಹಾಕಿತ್ತು, ಪ್ಯಾನ್ ಇತ್ತು, ಪ್ಯಾನಿಗೆ ಹಗ್ಗ ಕಟ್ಟಿ ಹುಲ್ಲು ಹಾಕೊಂಡು ನಾನು ಸತ್ವಾದ. ಯಾತಕ್ಕಾಗಿ? ಮೊಬೈಲ್ ಸಂಬಂಧ.
Mobile.
ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘ ಬಂದು ಕಂಡಯ್ಯ, ಒಂದು ಹಿಡಿ ಒಂದು ಬಿಡು ಮಂಗಲ ಮೂರ್ತಿ ಕೂಡಲ ಸಂಗಮ ದೇವ. ಯವ ನೀವೇನ್ ಹಿಡ್ದರಿ, ನೀವೇನ್ ಹಿಡ್ದಾರೆ? ಸತ್ಸಂಗವನ್ನು ಹಿಡ್ದಾರೆ ಯವ, ಸತ್ಸಂಗ ಹಿಡ್ದಾರೆ ಯವ. ಯಾರು ಸತ್ಸಂಗವನ್ನು ಮಾಡ್ತಾರೋ, ಯಾರು ಮಹಾತ್ಮ ಸಂಘವನ್ನು ಮಾಡ್ತಾರೋ.